ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಕಾರ್ಕಳ ತಾಲೂಕು ಸಾಣೂರಿನ Antony Elias Dsilva ಅವರು. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಾವು ಕೇಳಿ ಬರ್ತಾ ಇರುವಂತಹ ಕೃಷಿಯಾದಂತಹ ಹಣ್ಣಿನ ಕೃಷಿಯನ್ನ ಅವರು ಮಾಡ್ತಾ ಇದ್ದಾರೆ. ನಮಸ್ಕಾರ ಆಂಟನಿ ಅವರೇ.
ನಮಸ್ಕಾರ ಸರ್.
ನೀವು ಕೃಷಿಕರಾಗಿದ್ರೂ ಕೂಡ ತುಂಬ ವರ್ಷ ಇಲ್ಲಿ ಇರಲಿಲ್ಲ ಅಲ್ವಾ?
ಹೌದೌದು, ನಾನು ಗಲ್ಫಿನಲ್ಲಿ ಕುವೈಟ್ನಲ್ಲಿದ್ದೆ.
ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ರಿ?
ಕುವೈಟ್ನಲ್ಲಿ ನಾನು ಏರ್ ಕಂಡೀಷನ್ ಕೆಲಸ ಮಾಡ್ತಿದ್ದೆ. ಏರ್ ಕಂಡೀಷನ್ ಡಿಪ್ಲೊಮಾ ಮಾಡಿದ್ದೆ ನಾನು.
ಹಾಂ, ಯಾವಾಗ ಅದು?
ನಾನು ಎಂಬತ್ತರಲ್ಲಿ ಹೋಗಿದ್ದೆ ಅಲ್ಲಿ.
ಹಾಂ ಹಾಂ
ಎಂಬತ್ತರಲ್ಲಿ ಹೋಗಿ ಮೊನ್ನೆ ತನಕ ಅಲ್ಲಿಯೇ ಇದ್ದೆ ನಾನು, ರಿಟೈರ್ಡ್ ಆಗುವ ತನಕನೇ.
ಹಾಂ ಹಾಂ
ಒಂದು ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೆ ನಾನು ಅಲ್ಲಿ.
ಓಹೋ, ಅಲ್ಲಿಂದ ಊರಿಗೆ ಬರ್ತಾ ಇರುವಾಗ ಕೃಷಿ ಮಾಡಬೇಕು ಅಂತ ನಿಮಗೆ ಅನಿಸುತ್ತೇನ?
ಹೌದು ಹೌದು ಸರ್. ಈಗ ರಿಟೈರ್ಡ್ ಆದ ನಂತರ ಏನು ಮಾಡೋದಂತ ಸ್ವಲ್ಪ ಜಾಗ ಖರೀದಿದ್ದು ಇತ್ತು ಇತ್ತು ಅಲ್ಲಿ, ಖಾಲಿ ಇತ್ತು ಬಂಜರು ಸ್ವಲ್ಪ.
ಹಾಂ ಹಾಂ
ಆದರೆ ಅರ್ಧ ನಾನು ರಬ್ಬರ್ ಹಾಕಿದ್ದೆ, ಅದು ಕೂಡ ನಡೀತಾ ಉಂಟು ಈಗ.
ಹಾಂ ಹಾಂ ಈ ಯಾವಾಗ ಇದು ಜಾಗ ತಗೊಂಡದ್ದು ನೀವು?
ತೆಗೆದುಕೊಂಡು ಸದಾ ತೊಂಬತ್ತೊಂಬತ್ತರಲ್ಲಿ ತೆಗೆದುಕೊಂಡಿದ್ದೆ. ಹೌದು ಹೌದೌದು.
ತೊಂಬತ್ತೊಂಬತ್ತರಲ್ಲಿ ತಗೊಂಡ್ರಿ. ಎಷ್ಟು ಜಾಗ?
ಅದು ಎಂಟು ಎಕರೆ ಜಾಗವನ್ನು ತೆಗೆದುಕೊಂಡಿದ್ದೆ.
ಅದು ಯಾವ ಥರದ ಜಾಗ?
ಅದು ಒಂದು ಬರೀ ಗುಡ್ಡೆ ಸರ್, ಅದು ದನ ಕರುಗಳನ್ನು ಮೇಯಿಸುವ ಬಂಡೆ ಕಲ್ಲು ಅದು ಇದೆಲ್ಲ ಅದೇ ಕ ಗುಡ್ಡೆ ಪ್ರದೇಶ.
ಗುಡ್ಡೆ ತಗೊಳ್ಳುವಾಗ ಇದರಲ್ಲಿ ಏನಾದ್ರು ಮಾಡ್ಬೋದು ಅಂತ ಅಂದಾಜಿತ್ತ?
ಆ ಟೈಮಿಗೆ ಇರಲಿಲ್ಲ. ಈ ಸಲ ನಾನು ಬಂದದನ್ನು ಮೊದಲು ನಾನು ನೀರು ನೋಡಿದೆ, ಅದರಲ್ಲಿ ಒಳ್ಳೆ ನೀರು ಸಿಕ್ಕಿತು ನನಗೆ.
ಹಾಂ ಓಹೋ
ಬೋರ್ವೆಲ್ ತೆಗೆದೆ, ಬಾವಿ ಕೂಡ ತೆಗೆದೆ ಎರಡು.
ಹ್ಞೂ
ಅದು ನೀರು ಸಿಕ್ಕಿದ ನಂತರ ನಾನು ಮತ್ತು ಯೋಚನೆ ಮಾಡಿದೆ ಏನು ಮಾಡೋದಂತ.
ಹಾಂ
ಕೆಲವರು ಹೇಳಿದರು ಅಡಿಕೆ ಮಾಡಿ ಅಂತ.
ಹಾಂ ಹಾಂ
ಅಡಿಕೆ ಎಲ್ಲರೂ ಮಾಡ್ತಾರೆ, ಮತ್ತು ಎಲ್ಲರೂ ತಿನ್ನೋದಿಲ್ಲ ಅಡಿಕೆಯನ್ನು. ನನಗೇನಾದರೂ ಒಂದು ಸಾಧನೆ ಮಾಡಬೇಕು, ಜನರಿಗೆ ನಾನು ತೋರಿಸಬೇಕು, ಏನು ನಾನು ಮಾಡ್ತೇನೆ ಅದನ್ನು ತೋರಿಸ್ಬೇಕಂತ ಭಾಳ ಒಂದು ಉತ್ತೇಜನ.
ಹಾಂ ಹಾಂ
ಹಾಗೆ ನಮ್ಮ ಮಕ್ಕಳೆಲ್ಲ ಹೇಳಿದರು ಹಣ್ಣು ಹಂಪಲಿದು ಮಾಡಿ ಅಂತ.
ಹಾಂ
ನಾವು ಹೊರಗಿನ ಹೊರಗಿನ ದೇಶದಲ್ಲಿ ನಾವು ಈ ರಂಬೂಟನ್ ಆಗಿರ್ಬೋದು, ಅಬಿಯು Fruit ಆಗಿರ್ಬೋದು, ಡ್ರ್ಯಾಗನ್ ಮತ್ತು ಮ್ಯಾಂಗೋಸ್ಟೀನ್, ಅದೆಲ್ಲ ಫ್ರೂಟ್ಸು ನನಗೆ ಭಾಳ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಎಲ್ಲಿ ಕೆಲವು ತೋಟಗಳಿಗೆ ಹೋಗಿ ನೋಡುವಾಗ ನನಗೆ ಒಂದು ಒಂದು ಕಡೆಯಿಂದ ಅವರು ನನಗೆ ಅಬಿಯು Fruit ತೆಗೆದುಕೊಟ್ರು, ಇದನ್ನು ತಿನ್ನಿ ಅಂತ.
ಹ್ಞೂ ಹಾಂ ಹಾಂ ಹಾಂ
ಇದು ಯಾವ Fruit? ಅದು ನಿಮ್ಮ ಅವರಿಗೆ ಕೂಡ ಗೊತ್ತಾಗಿಲ್ಲ, ಅಬಿಯು ಅಂತ ಹೇಳ್ತಾರೆ.
ಹಾಂ
ಇದರ ಹಿಸ್ಟ್ರಿ ಬೇಕಾದರೆ ನೀವು ಗೂಗಲ್ನಲ್ಲಿ ಹಾಕಿ ನೋಡಿ ಅಂತ ಹೇಳಿದರು.
ಹಾಂ
ಹಾಗೆ ನಾನು ಅದನ್ನು ತೆಗೆದು ತಿಂದೆ, ಅದು ಭಾಳ ರುಚಿ ಆಯಿತು ನನಗೆ, ಭಾಳ ಖುಷಿ ಆಯಿತು, ಖುಷಿ ಕೊಟ್ಟಿದ್ದು.
ಹಾಂ
ಎಲ್ಲಿ ಆಗ್ತದೆ ಇದೆಲ್ಲ? ಎಲ್ಲ ಆಗ್ತದೆ, ಇಲ್ಲಿ ಏನಾಗುವುದಿಲ್ಲ, ಎಲ್ಲ ಆಗ್ತದೆ, ಮಾಡಿದರೆ ಎಲ್ಲ ಆಗ್ತದೆ ಅಂತ.
ಹ್ಞೂ
ಆಗಿರ್ಬೋದು ಮುಸುಂಬಿ ಎಲ್ಲ ನಾನು ಗಿಡಗಳನ್ನು ಹಾಕಿದ್ದನ್ನು ಈಗ ಒಂದು ಎರಡು ವರ್ಷದಲ್ಲೇ ನನಗೆ ಎಲ್ಲ ಹಣ್ಣುಗಳನ್ನು ಕೊಡ್ತಾ ಇದ್ದೆ. ಸ್ಟಾರ್ಟ್ ಮಾಡಿ
ಈಗ ಮೊದಲಿಗೆ ನೀವು ಆ ಥರ ಅವರ ಹತ್ರ ಕೇಳಿದ ಮೇಲೆ ಎಲ್ಲಿ ಹೋಗಿ ಇದನ್ನು ತಗೊಂಡ್ಬಂದದ್ದು?
ನಾನು ಪುತ್ತೂರಿನಲ್ಲಿ ಒಂದು ಇದು ಅಲ್ಲಿ ಕೇರಳ ಸೊಸೈಟಿ ಸ್ಪೆಷಲಿ ನಮ್ಮ ಫ್ರೆಂಡ್ ಇದ್ದಾರೆ ಒಬ್ಬರು, ಅದು ಎಡ್ವರ್ಡ್ ರೊಬೆಲ್ಲೋ ಅಂತ, ಅಮ್ಮ ಅವರು ತಾಕೋಡೆ ಅವರು, ಅವರು ಭಾಳ ಫೇಮಸ್ ಇದ್ದಾರೆ ಅಲ್ಲಿ.
ಹಾಂ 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 ಹಾಂ
ಅವರು ಒಂದೊಂದು ಎಲೆಗಳನ್ನು ನೋಡಿ ಗಿಡದ ಇದು ಹಿಸ್ಟ್ರಿ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದು ಭಾಳ ಖುಷಿ ಆಯಿತು ನನಗೆ. ಅವರನ್ನು ಎಲ್ಲ ಕಡೆಗೆ ಅಂತೂ ತೋರಿ ಕೇಳಿದೆ ಅವರಿಗೆ ತುಂಬ.
ಹಾಂ
ಅವರು ಬೇರೆ ಬೇರೆ ಕಡೆಯಿಂದ ನನಗೆ ಗಿಡಗಳನ್ನು ಸಂಗ್ರಹಿಸಿ ಕೊಟ್ಟರು.
ಹಾಂ
ಅವರು ಕೊಟ್ಟ ಗಿಡಗಳು ಎಲ್ಲ ನೈಂಟಿ ಪರ್ಸೆಂಟ್ ಗಿಡಗಳು ಸರಿ ಒಳ್ಳೆಯದು.
ಎಂತೆಂಥ ಗಿಡ ಎಲ್ಲ ನಿಮಗೆ ಸಿಕ್ಕಿದ್ದು?
ಡ್ರ್ಯಾಗನ್ ಹಾಕಿದ್ದೇನೆ, ರಂಬುಟಾನ್ ಹಾಕಿದ್ದೇನೆ, ಮ್ಯಾಂಗೋಸ್ಟೀನ್ ಹಾಕಿದ್ದೇನೆ, ಹಲಸಿನ ಗಿಡ, ಈ ಮಲೇಷಿಯನ್ ಬೀಲ್ಡ್ ಹಲಸಿನ ಗಿಡ ಒಂದು ಹತ್ತು ಹದಿನೈದು ವೆರೈಟಿ ಹಾಕಿದ್ದೇನೆ ನಾನು.
ಹಾಂ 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 ಹಾಂ
ಅದರಲ್ಲಿ ಎಲ್ಲ ಸೂಪರ್ ಅರ್ಲಿ, ವಿಯೆಟ್ನಾಮ್ ಮತ್ತು ಪ್ರಕಾಶ್ ಚಂದ್ರ ಅಂತ ಅದು, ಮತ್ತು ತುಂಬ ಉಂಟು ಅದರಲ್ಲಿ, ಗಮ್ಲೆಸ್ ಅದು ಇದಂತ ತುಂಬ ಉಂಟು ಅದರಲ್ಲಿ.
ಹ್ಞೂ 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 ಎಲ್ಲ ಮಾಡಿದ್ದೀರಿ ನೀವು?
ಅದನ್ನು ಹೌದು, ಅದನ್ನೆಲ್ಲ ಹಾಕಿದ್ದೇನೆ. ಅದು ಕೂಡ ಒಂದು ವರ್ಷದಲ್ಲಿ ಈಡು ಕೊಟ್ಟಿತ್ತು ಸರ್ ಅದರಲ್ಲಿ ಫಲ ಅಂತ.
ಹಾಂ
ಅದನ್ನೆಲ್ಲ ನಾನು ತೆಗೆದೆ. ಅದಕ್ಕೆ ಅಂದರೆ ಗಿಡಗಳು ಭಾಳ ಮೆಚೂರ್ ಆಗಲಿ ಸಣ್ಣದು. ಈಗ ಈ ವರ್ಷ ಎರಡನೇ ವರ್ಷ ಅದರಲ್ಲಿ ತುಂಬ ಕಾಯಿ ಬಿಟ್ಟಿತ್ತು.
ಓಹೋ,
ಆ ಕಾಯನ್ನು ನಾನು ತೆಗೆದು ಕಾಯನ್ನೇ ಮಾರಿದೆ.
ಹಾಂ ಸರಿ.
ಅದು ಹೌದು, ಹಣ್ಣಾಗಲಿಕ್ಕೆ ಬಿಡಲಿಲ್ಲ.
ಹಾಂ
ಒಂದೊಂದು ಸ್ಯಾಂಪಲಿಗೆ ಒಂದೊಂದು ಗಿಡಗಳನ್ನು ಬಿಟ್ಟಿದ್ದೇನೆ.
ಹಾಂ ಹಾಂ ಈಗ ಫಸ್ಟಿಗೆ ನೀವು ಬೇರೆ ಬೇರೆ ಗಿಡ ಮಾಡಿದ್ರಿ ಹೇಳಿದ್ರಿ, ಯಾವುದರಲ್ಲೆಲ್ಲ ನಿಮಗೆ ಈಗ ಫಲ ಬರ್ತಾ ಉಂಟು?
ಹೌದು ಹೌದು. ನನಗೆ ಈಗ ಎಲ್ಲ ಇಟ್ಟಿದ್ದೇನೆ, ಚಿಕ್ಕು ಇಟ್ಟಿದ್ದೇನೆ, ಲಿಂಬೆ ಇಟ್ಟಿದ್ದೇನೆ, ಮಾವು ಇಟ್ಟಿದ್ದೇನೆ. ಮಾವು ಕೂಡ ತುಂಬ ವೆರೈಟಿ ಉಂಟು ಅದರಲ್ಲಿ.
ಯಾವುದೆಲ್ಲ?
ಕಾಲಪಾಡಿ ಅದು ಉಂಟು, ಮತ್ತು ಬೇರೆ ಬೇರೆ ಅದು ಮಲ್ಲಿಕಾ, ಅಪುಸು, ಮತ್ತು ಅಪ್ಪೆ ಮಿಡಿ ಅಂತ ಹೇಳ್ತಾರೆ, ಅದು ಹಾಕಿದ್ದೇನೆ. ತುಂಬ ವೆರೈಟಿ ಹಾಕಿದ್ದೇನೆ ಅದರಲ್ಲಿ.
ಮಾವು ಇಲ್ಲ ಫಲ ಬಂದು ಬರ್ಲಿಕ್ಕೆ ಶುರುವಾಗಿದೆಯಾ?
ಯಾವುದು ಈಗ ಹೂ ಹೋಗಿದೆ. ಈ ಸಲ ಒಂದು ಮಳೆ ಬಂತು ನಡುವಿನಲ್ಲಿ, ಹಾಗೆ ಸ್ವಲ್ಪ ಹೂವಿದ್ದು ಸ್ವಲ್ಪ ಇದು ತೊಂದರೆ ಆಯಿತು.
ತೊಂದರೆ ಆಯಿತು. ಹಾಂ ಹಾಂ ಆಗಬಹುದು.
ಹೌದು, ಇನ್ನು ಬರುವ ವರ್ಷ ಆಗ್ಬೋದು. ಹೌದು
ಈಗ ಬೇರೆ ಬೇರೆ ಗಿಡಗಳನ್ನು ತಂದಿದ್ರಿ, ವಿದೇಶದ ಗಿಡಗಳನ್ನು ತಂದಿದ್ರಿ, ಡ್ರ್ಯಾಗನ್ Fruit ಅದು ಇದು ಯಾವುದಾದ್ರೂ ಆಗ್ಲಿಕ್ಕೆ ಶುರುವಾಗಿದೆಯಾ?
ಹೌದು ಹಾಂ ಹೌದು. ಡ್ರ್ಯಾಗನ್ ಒಂದೇ ವರ್ಷದಲ್ಲಿ ನಾನು ಸಹ ಒಂದು ಎಂಬತ್ತು ಕಿಲೋ ಮಾಡಿದೆ, ಮಾರಿದೆ.
ಯಾವ ಡ್ರ್ಯಾಗನು?
ಅದು ಕೆಂಪು ಕಲರ್ದು ಡ್ರ್ಯಾಗನು. ಅದನ್ನು ನೋಡಿ ಜನರು, ಸಾಧಾರಣ ನಾನು ಒಂದು ನೂರೈವತ್ತು ಗಿಡಗಳನ್ನು ಆಲ್ರೆಡಿ ಮಾರಿದ್ದೇನೆ. ಅದರದ್ದು ಗಿಡ ಮಾಡಿ ಮಾರಿ, ಹೌದು ಮಾರಿದ್ದೇನೆ.
ಗಿಡ ಮಾಡಿ ಮಾರಿದ್ದೀರಿ?
ಜನರು ಭಾಳ ಡಿಮಾಂಡ್ ಉಂಟು ಸರ್.
ಹಾಂ ಹಾಂ
ಈಗ ಅದು ನಾನು ಅಬಿಯು ಹಾಕಿದ್ದೇನೆ. ಅಬಿಯನ್ನು ನನ್ನ ಫ್ರೂಟ್ಸನ್ನು ತಿಂದು ನನಗೆ ಗಿಡ ಬೇಕು ಗಿಡ ಬೇಕಂತ ಬರ್ತಾ ಇದ್ದಾರೆ. ನಾನೀಗ ನೆಕ್ಸ್ಟ್ ನರ್ಸರಿ ಮಾಡ್ತಾ ಇದ್ದೇನೆ.
ಓ,
ಅದರಲ್ಲಿ ನರ್ಸರಿಯಲ್ಲಿ ಮಾಡಿ ಸ್ವಲ್ಪ ಜನರಿಗೆ ಎಲ್ಲ ಗಿಡಗಳನ್ನು ಕೊಡಬೇಕಂತ ಇದ್ದೇನೆ, ಒಳ್ಳೆ ಕ್ವಾಲಿಟಿ ಒನ್ ಕ್ವಾಲಿಟಿ.
ಈಗ ಇಷ್ಟೆಲ್ಲ ಪ್ರಾರಂಭ ಮಾಡುವಾಗ ನಿಮಗೆ ಇಷ್ಟೆಲ್ಲ ಗಿಡ ಮಾಡುವಂತ ತೋರಿತ್ತಾ ಹೇಗೆ?
ಹೌದು, ಹಾಂ. ಅದು ನಾನು ಸ್ಟಾರ್ಟಿಂಗೇ ಸ್ವಲ್ಪ ನನಗೆ ಏನಾದರೂ ಮಾಡಬೇಕಂತ ಮತ್ತೆ ಸ್ವಲ್ಪ ಸ್ವಲ್ಪ ಮಾಡ್ತಾ ಮಾಡ್ತಾ ನನಗೆ ಭಾಳ ಇಂಟ್ರೆಸ್ಟ್ ಬಂತು. ಒಂದೊಂದು ಇದರಲ್ಲಿ ಫ್ರೂಟ್ಸ್ ಎಲ್ಲ ಆಗ್ತಾ ಉಂಟು, ಆಗ್ತಾ ಇದ್ದೆ. ನಾನು ಪೈನಾಪಲು ಮತ್ತು ರೆಡ್ ಲೇಡಿ ಎಲ್ಲ ಹಾಕಿದೆ. ಅದು ಭಾಳ ಒಂದು ಪೈನಾಪಲ್ ಒಂಬತ್ತು ತಿಂಗಳ, ರೆಡ್ ಲೇಡಿ ನನಗೆ ಆರು ತಿಂಗಳಲ್ಲಿ ಫಲ ಕೊಡ್ತಾ ಸ್ಟಾರ್ಟ್ ಆಯಿತು.
ಓಹೋ,
ಹೌದು, ಅದರಲ್ಲಿ ನನಗೆ ಎಲ್ಲ ಎಷ್ಟು ಖರ್ಚು ಮಾಡಿದ್ದೇನೆ, ಆ ಖರ್ಚನ್ನು ನಾನು ಪೈನಾಪಲ್ ಮತ್ತು ರೆಡ್ ಲೇಡಿ ಪಪ್ಪಾಯಿಂದ ನಾನು ತೆಗೆದಿದ್ದೇನೆ.
ಹಾಂ ಅದು ಸರಿ.
ಹೌದು, ಈಗ ಬಂದಿದೆ. ಈಗ ಎಲ್ಲ ಆಗ್ತಾ ಉಂಟು. ಪುನಃ ತರಕಾರಿ ಕೂಡ ಮಾಡಿದ್ದೇನೆ. ತರಕಾರಿ ಅಂದರೆ ಸಾವಯವ ಗೊಬ್ಬರ ಹಾಕಿ ಅಲ್ಲಿ ಅಲ್ಲಿ ಅಲಸ್ ಅಲಸಂಡೆ, ಬೆಂಡೆ ಮತ್ತು ಎಲ್ಲ ಕಂಚಲ ಅದು ಇದು ಎಲ್ಲ ಥರದ್ದು ನಾನು ಹಾಕಿದ್ದೇನೆ ಅಲ್ಲಿ ತರಕಾರಿ.
ತರಕಾರಿ ಎಲ್ಲ ಹಾಕಿದ್ದೀರಿ?
ಹೌದು, ಹಸಿಮೆಣಸು ಉಂಟು, ಜಿಂಜರ್ ಇರ್ಬೋದು, ಕಿರಂಗ್ ಅಂತ ಹೇಳ್ತಾರೆ ಅದು ಎಲ್ಲ ಎಲ್ಲ ಒಂದು ನನಗೆ ಭಾಳ ಖುಷಿ ಅದು ಅದೆಲ್ಲ.
ಹ್ಞೂ, ಅದು ಸರಿ.
ಹೌದು
ಈಗ ಇದರ ಮೊದಲು ಈಗ ಹಣ್ಣಿನ ಬೆಳೆಯನ್ನು ಮಾಡಬೇಕಿದ್ರೆ ಸಾಮಾನ್ಯವಾಗಿ ನಮಗೆ ಹೇಗೆ ಅದನ್ನು ಮಾಡಲಿಕ್ಕೆ, ಅದಕ್ಕೆ ಸಿಗುವಂಥ ಗಿಡಗಳನ್ನು ತರುವುದಾ ಮಾಡುವುದಾ ಹೇಗೆ ಅದು?
ಹೌದು. ಗಿಡಗಳನ್ನು ನಾವು ಮೊದಲು ನೋಡಬೇಕು, ನಮ್ಮ ವಾತಾವರಣಕ್ಕೆ ನಮ್ಮ ಈ ಗಿಡಗಳು ಹೊಂದುತ್ತಾ ಇಲ್ಲವಂತ ಅದನ್ನು ಮೇನ್ ನೋಡಬೇಕು. ಆ ಗಿಡಗಳು ನಮ್ಮ ಅದನ್ನು ನಾವು ಯೂಸ್ ಮಾಡಬೇಕು. ಅಂದರೆ ನಾನು ನೆರೆಕರೆಯ ಎಲ್ಲ ತೋಟಗಳಿಗೆ ಹೋಗಿ ನೋಡಿದೆ, ಏನೆಲ್ಲ ಹಣ್ಣಾಗ್ತದೆ ಅದನ್ನೆಲ್ಲ ನೋಡಿದೆ. ಸ್ಪೆಷಲಿ ನಮ್ಮ ಫ್ರೆಂಡ್ ಇದ್ದರು, ಅವರು ಎಡ್ವರ್ಡ್ ಅವರು, ಅವರು ಕೂಡ ನನಗೆ ಸಲಹೆ ಕೊಟ್ಟರು, ಈ ಗಿಡಗಳನ್ನು ಹಾಕಿದರೆ ಇದರಲ್ಲಿ ಬರ್ತದೆ, ಇದರಲ್ಲಿ ಲಿಂಬೆ ಲಿಂಬೆ ತುಂಬ ಆಗ್ತದೆ ಸರ್. ಲಿಂಬೆ ಯಾವುದು ಕೂಡ ಗಿಡದಲ್ಲಿ ಫ್ರೂಟ್ಸ್ ಆಗ್ತದೆ. ಅಬಿಯೋ ಫ್ರೂಟ್ಸ್ ನಾನು ಸರ್ಪ್ರೈಸ್ ಆದೆ ಸರ್.
ಹಾಂ,
ಇದು ಫಸ್ಟ್ ಇಯರ್ನಲ್ಲಿ ಆಯಿತು, ಎರಡು ಸಲ ಆಯಿತು, ಮೂರನೇ ಸಲ ಈಗ ಹೂ ಬಿಟ್ಟಿದೆ ಪುನಃ.
ಓಹೋ,
ಅದನ್ನು ನೋಡಿ ಕೆಲವು ಜನರಿಗೆ ಅಬಿಯೋ ಫ್ರೂಟ್ಸ್ ಅಂದರೆ ಏನು ಗೊತ್ತಿಲ್ಲ.
ಹಾಂ
ಕೆಲವು ಸ್ಯಾಂಪಲಿಗಾಗಿ ಒಂದೊಂದೆರಡು ತೆಗೆದುಕೊಂಡ್ತಾರೆ. ಒಮ್ಮೆ ತೆಗೆದುಕೊಂಡ್ರೆ ಅವರ ರುಚಿ ನೋಡಿ ಇನ್ನಾದರೆ ನನಗೆ ಕೊಡಿ ನನಗೆ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಅದು ಯಾವ ಥರದ ಗಿಡ ಅದು?
ಅಷ್ಟು ಅದು ಗಿಡ ಸಣ್ಣದು, ಅದು ಚಿಕ್ಕು ಟೈಪ್ ಗಿಡ. ಅದರ ಆ್ಯಕ್ಚುಲಿ ಅದು ಯೆಲ್ಲೋ ಕಲರ್ ಇದ್ದು ಚಿಕ್ಕುವಿನಾಗೇನೆ ಉಂಟು, ಅದು ಚಿಕ್ಕನಷ್ಟು ಆಗ್ತದೆ.
ಹ್ಮ್
ಅದರ ಒಳಗೆ ಇದು ವೈಟ್ ಕಲರ್ದು ಪಲ್ಪ್ ಉಂಟು, ಅದು ಭಾಳ ಸ್ವೀಟ್ ಇರ್ತದೆ.
ಪಲ್ಪ್. ಹ್ಮ್ ಅದು ಏನು ಜ್ಯೂಸ್ ಮಾಡ್ಲಿಕ್ಕ?
ಹೌದು, ಜ್ಯೂಸ್ ಮಾಡಲಿಕ್ಕೆ ತಿನ್ನಲಿಕ್ಕೂ ಆಗ್ತದೆ, ಯಾವುದಕ್ಕೂ ಆಗ್ತದೆ. ಮಾತ್ರ ಡಯಾಬಿಟಿಸ್ ಅದಕ್ಕೆಲ್ಲ ಭಾಳ ಒಳ್ಳೆಯದಂತೆ ಅದು ಫ್ರೂಟ್ಸು.
ಓಹೋ.
ಈವನ್ ಡ್ರ್ಯಾಗನ್ ಕೂಡ ಭಾಳ ಇದು, ಅದಕ್ಕೆ ನಮ್ಮ ಡಯಾಬಿಟಿಸ್ ಅವರೆಲ್ಲ ಇದ್ದಾರೆ. ಪಪ್ಪಾಯ ಕೂಡ ಒಳ್ಳೆಯದು. ಹಾಗೆ ನನ್ನ ಕೆಲವು ಫ್ರೂಟ್ಸ್ ಉಂಟು, ಎಲ್ಲ ಪೇಷಂಟ್ಸ್ ಅನ್ನೋರಿಗೆ ತಿನ್ನುವಂಥದ್ದೇ.
ಈಗ ಕೃಷಿ ಮಾಡುವುದರ ಬಗ್ಗೆ ಬರುದಿದ್ರೆ, ಇದರ ಕೃಷಿ ಮಾಡುವಾಗ ನಿಮಗೆ ಗೊಬ್ಬರ ಎಲ್ಲ ಹೇಗೆ ಕೊಡ್ತೀರಿ?
ನಾವು ಗೊಬ್ಬರ ಅಂದರೆ ನಾನು ಮೊದಲು ಅದನ್ನು ಆ ಏರಿಯಾವನ್ನು ನಾನು ಕಂಪ್ಲೀಟ್ ಕ್ಲೀನ್ ಮಾಡಿದೆ ಬುಲ್ಡೋಸರ್ನಿಂದ. ಅದನ್ನು ಗುತ್ತಿ ಅದೆಲ್ಲ ತೆಗೆದು ಅಲ್ಲಿ ಒಂದು ಪಾದೆ ಪ್ರದೇಶ ಇತ್ತು ನನ್ನ ಇದರಲ್ಲಿ. ಆ ಗುತ್ತಿಗಳನ್ನೆಲ್ಲ ಕೊಂಡೋಗಿ ನಾನು ಪಾದೆಯ ಮೇಲೆ ಹಾಕಿದೆ.
ಹಾ,
ಅದು ಪಾದೆಯ ಮೇಲೆ ಹಾಕಿದ ನಂತರ ಒಂದು ವರ್ಷದ ನಂತರ ಅದು ಕಂಪೋಸ್ ಆಗಿ ಅದೇ ಗೊಬ್ಬರ ನಾನು ಈಗ ಎಲ್ಲ ಗಿಡಗಳಿಗೆ ಯೂಸ್ ಮಾಡ್ತಾ ಇದ್ದೇನೆ.
ಬರೀ ತರಗೆಲೆ ಇಂಥದ್ದೇ
ಹೌದು, ಅದಕ್ಕೆ ಬೆಂಕಿ ಕೊಟ್ಟರೆ ಮಾತ್ರ ಅದು ಹೋಗ್ತದೆ, ಸುಡ್ದು ಬೆಂಕಿ ಕೊಡಬಾರ್ದು.
ಸುಟ್ಟು ಮಣ್ಣು ಆಗ್ತದೆ. ಹಾಂ ಹಾಂ
ಅದನ್ನು ಎಲ್ಲ ಒಟ್ಟು ಇಟ್ಟರೆ ಈಗ ಈಗ ಗುತ್ತಿಗಳು ಅದರಲ್ಲಿ ಮಣ್ಣು ಎಲ್ಲ ಒಟ್ಟಿಗೆ ಇರ್ತದೆ, ಅದು ವಿಟಮಿನ್ ತುಂಬ ಜಾಸ್ತಿ ಇರ್ತದೆ.
ಹಾಂ
ಅದನ್ನೆಲ್ಲ ಕಂಪೋಸ್ ಮಾಡಿ ಅದನ್ನು ಹುಡಿ ಮಾಡಿ ಈಗ ಹುಡಿ ಆಗ್ತಾ ಇದೆ ಅದು.
ಹ್ಮ್ ಅದರಷ್ಟಕ್ಕೆ ಹುಡಿ ಆಗ್ತದೆ.
ಅದನ್ನೇ ಅದಕ್ಕೆ ಹೌದು, ಬಿಸಿಲಿಗೆ ಮತ್ತು ಮಳೆಗೆ ಅದೆಲ್ಲ ನೀರು ತೆಗೆದು ಅದೆಲ್ಲ ಅದು ಪಾದೆ ಮೇಲೆ ಇದ್ದರಿಂದ ಅದೆಲ್ಲ ಪೌಡರ್ ಆಗಿ ಹೋಗಿದೆ ಈಗ.
ಹಾಂ, ಓಹೋ, ಅದೇ ಗೊಬ್ಬರ
ಅದನ್ನೇ ಹಾಕ್ತಾ ಇದ್ದೇನೆ, ಅದೇ ಗೊಬ್ಬರ ಹಾಕ್ತಾ ಇದ್ದೇನೆ. ಪ್ಲಸ್ ನಾನು ಸಾವಯವ ಇದು ನಮ್ಮ ದನಕರುಗಳಿಂದ ಆರು ತಿಂಗಳಿನ ಮೊದಲಿನ ಗೊಬ್ಬರ, ಅದು ಹಳೆ ಗೊಬ್ಬರ, ಅದನ್ನು ತಂದು ಅದರ ಮೇಲೆ ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ.
ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದೀರಿ. ಹಾಂ ಹಾಂ. ಈಗ ಈ ಗೊಬ್ಬರವನ್ನು ನೀವು ಹೇಳಿದ್ರಲ್ಲ, ಈ ತರಗೆಲೆಗಳನ್ನೆಲ್ಲ ಮಿಕ್ಸ್ ಮಾಡಿ ಇದು ಮಾಡುವಂಥದ್ದು ಅಂತ, ಎಷ್ಟು ಟೈಮ್ ಬೇಕಾಗ್ತದೆ ಇದು ಗೊಬ್ಬರ ಆಗಲಿಕ್ಕೆ ಅಂತ ಹೇಳಿದ್ರೆ, ನೀವು ಅದರ ಮೇಲೆ ಪಾದೆಯ ಮೇಲೆ ಹಾಕಿ
ಹಾಂ, ಹೌದು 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 ಗೊ ಹೌದು, ಅದು ಒಂದು ವರ್ಷ ಆದರೂ ಬೇಕು ಅದಕ್ಕೆ. ಒಂದು ವರ್ಷದ ನಂತರ ಅದು ಮಣ್ಣು ತೆಗಿಲಿಕ್ಕೆ ಸಿಗ್ತದೆ, ಸ್ವಲ್ಪ ಗುತ್ತಿ ಎಲ್ಲ ಇರ್ತದೆ, ಅದನ್ನು ಸಪ್ರೇಟ್ ಇಟ್ಟು ಪುನಃ ಅದನ್ನು ಕಂಪೋಸ್ ಮಾಡಲಿಕ್ಕೆ ಇಡ್ಬೋದು.
ಹಾಂ ಹಾಂ ಇಡ್ಬೋದು.
ಅದರ ಮಣ್ಣು ಇರ್ತದಲ್ಲ, ಆ ಮಣ್ಣನ್ನು ತೆಗೆದು ನಾವು ಹಾಕಿದರೆ ಸಾಕಾಗ್ತದೆ. ಅದರ ಸೈಡ್ನಲ್ಲಿ ಅದು ಇದು ನಾವು ಬುಲ್ಡೋಸರ್ನಿಂದ ತೆಗೆಯುವಾಗ ಮಣ್ಣು ಸಮೇತ ಬರ್ತದೆ ಅದು ಗುತ್ತಿಗಳನ್ನು.
ಹಾಂ ಹಾಂ ಹಾಂ.
ಅದನ್ನು ಅದರ ಮೇಲೆ ಅಲ್ಲಿ ಕೊಂಡೋಗಿ ಹಾಕಿದ್ದು ನಾನು.
ನೀವೀಗ ಈ ಗಿಡಗಳನ್ನೆಲ್ಲ ಯಾವ ಥರ ಬೆಳೆಸಿದ್ದೀರಿ? ಈಗ ಬೇರೆ ಬೇರೆ ಗಿಡಗಳುಂಟು ನಿಮ್ಮ ಹತ್ರ, ರಂಬುಟಾನ್ ಇರ್ಬೋದು, ಡ್ರ್ಯಾಗನ್ Fruit ಇರ್ಬೋದು, ಲಿಂಬೆ ಇರ್ಬೋದು, ಮಾವಿರ್ಬೋದು, ಹಲಸಿರ್ಬೋದು.
ಹೌದು,
ಇದೆಲ್ಲ ಒಟ್ಟಿಗೆ ಒಂದರ ಹಿಂದೆ ಒಂದು ಬೆಳೆಸಿದ್ದ ಅಥವಾ ಬೇರೆ ಬೇರೆ ಮಾಡಿದ್ದ?
ಆ ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿದ್ದೇನೆ.
ಹಾಂ
ಸಪ್ರೇಟ್ ಅಂದರೆ ಒಂದು ಕಡೆಯಿಂದ ಚಿಕ್ಕು ಮಾಡಿದ್ದೇನೆ, ಮಾವಿನ ಮಾಡಿದ್ದೇನೆ. ಡ್ರ್ಯಾಗನಿಗೆ ಹೈಟ್ ಪ್ಲೇಸಿನಲ್ಲಿ ಹಾಕಿದ್ದೇನೆ. ಆ ಡ್ರ್ಯಾಗನಿಗೆ ನೀರು ನಿಲ್ಲಬಾರ್ದು, ಅದನ್ನು ಮೇರೆ ಹೈಟ್ ಪ್ಲೇಸಿನಲ್ಲಿ ಹಾಕಿದ್ದೇನೆ.
ಹಾಂ
ಕಲ್ಲು ಬಂಡೆಯಲ್ಲಿ ಎಲ್ಲಿ ಉಂಟು ಅಲ್ಲಿ ಹಾಕಿದ್ದೇನೆ.
ಹಾಂ
ಮತ್ತು ಮ ರಂಬುಟಾನಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕು, ಅದನ್ನು ನೀರು ಪ್ರದೇಶದಲ್ಲಿ ಹಾಕಿದ್ದೇನೆ.
ಹಾಂ
ಹಲಸಿನ ಗಿಡ ಅದನ್ನು ನಾನು ಇಳಿಜಾರು ಜಾಗ ಒಂದು ಇತ್ತು ಅದರಲ್ಲಿ, ಅಲ್ಲಿ ಹಾಕಿದ್ದೇನೆ.
ಹ್ಞೂ
ಬೇರೆ ಅಬಿಯು ನಾನು ಎಲ್ಲಿ ನೀರು ಬೇಕು ಎಷ್ಟು ಬೇಕು, ಆ ಕೆಲವು ಗಿಡಗಳಿಗೆ ಫಿಫ್ಟಿ ಪರ್ಸೆಂಟ್ ಇದು ಬಿಸಿಲು ಬೇಕು, ಫಿಫ್ಟಿ ಪರ್ಸೆಂಟ್ ಬೇಡ. ಸ್ಪೆಷಲಿ ಮ್ಯಾಂಗೋಸ್ಟಿನ್, ಅದಕ್ಕೆ ಫುಲ್ಲು ಬಿಸಿ ಬಿಸಿಲಿದ್ದರೆ ಆ ಗಿಡ ಸಾಯ್ತದೆ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಬಿಸಿಲು ಬೇಕು.
ಹಾಂ ಹಾಂ ಹ್ಞೂ
ಅದನ್ನು ನಾನು ಬಾರ್ಡರ್ನಲ್ಲಿ ಹಾಕಿದ್ದೇನೆ. ಬಾರ್ಡರ್ನಲ್ಲಿ ಅದಕ್ಕೆ ಚ ಇದು ಸಿಗ್ತದೆ, ನೆರಳು ಸಿಗ್ತದೆ, ಅದು ಕೂಡ ಒಳ್ಳೇದು ಬಂದಿದೆ ಈ ಸಲ.
ಹೌದು. ಹಾಂ ಹಾಂ.
ಹೌದು,
ಮ್ಯಾಂಗೋಸ್ಟೀನ್ ಕೂಡ ಮೂರು ವರ್ಷದಲ್ಲಿ ಆಗಿದೆ.
ಮ್ಯಾಂಗೋಸ್ಟಿನ್ ಆಗಲಿಲ್ಲ ಸರ್, ಅದರದ್ದು ಗ್ರೋತ್ ತುಂಬ ಸ್ಲೋ.
ಹಾಂ ಹಾಂ
ಈಗ ಮೂರನೇ ಸಲ ಗಿಡ ಆಗಿದೆ, ಅದಕ್ಕೆ ಐದು ಆರು ವರ್ಷ ಆಗ್ತದೆ ಅಂತ ಹೇಳ್ತಾರೆ.
ಹಾಂ ಸರಿ.
ಮ್ಯಾಂಗೋಸ್ಟಿನ್ಗೆ.
ಈಗ ಇದನ್ನ ನೀವು ಈ ಥರ ಮಾಡಿದ್ದೀರಿ, ಅದಕ್ಕೆ ಗೊಬ್ಬರ ಎಷ್ಟು ಸಮಯಕ್ಕೆ ಕೊಡ್ತೀರಿ?
ಆ ಗೊಬ್ಬರ ಅಂದರೆ ಈಗ ನಾನು ಒಮ್ಮೆ ಗೊಬ್ಬರ ಕೊಟ್ಟೆ, ಅದು ಗಿಡಗಳನ್ನು ನೋಡುವಾಗ ಗೊತ್ತಾಗ್ತದೆ ಸರ್, ಅದರದ್ದು ಕಲ್ಲರ್ ನೋಡುವಾಗ ಗೊತ್ತಾಗ್ತದೆ, ಕಲ್ಲರ್ನ ಎಷ್ಟು ಅದು ಇದು ಇರ್ತದೆ. ಮತ್ತು ಜಾಸ್ತಿ ಕಲ್ಲರ್ ಇದ್ದವನ್ನು ಅದಕ್ಕೆ ಗೊಬ್ಬರ ಸ್ವಲ್ಪ ಕಮ್ಮಿ ಆಗ್ತಾನೆ, ಯಾವುದು ವೀಕ್ ಉಂಟು ಅದಕ್ಕೆ ಸ್ವಲ್ಪ ಗೊಬ್ಬರ ಜಾಸ್ತಿ ಆಗ್ತದೆ. ಆವಾಗ ನಮ್ಮದು ತೋಟ ಒಂದೇ ಲೆಕ್ಕ ಕಾಣ್ತದೆ, ಮೇಂಟೈನ್ ಆಗ್ತದೆ.
ಮೇಂಟೈನ್ ಆಗ್ತದೆ. ಹಾಂ, ಹಾಗಾಗಿ ವರ್ಷಕ್ಕೆ ಎಷ್ಟು ಸಲ ಗೊಬ್ಬರ ಕೊಡಬೇಕಾಗ್ತದೆ?
ಅದು ಮಾಡಿದ್ದು ನಾನು ಒಂದು ಎರಡು ಸಲ ಕೊಡ್ತೇನೆ ಸರ್. ಹೌದು, ಗೊಬ್ಬರ ಕೊಡ್ತೇನೆ.
ಎರಡು ಸಲ ಗೊಬ್ಬರ ಕೊಡ್ತೀರಿ. ಹಾಂ ಹಾಂ. ನೀರಿನ ವ್ಯವಸ್ಥೆ ಎಲ್ಲ ಹೇಗೆ?
ನೀರು ನಾನು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಾನು ಸ್ಪ್ರಿಂಕ್ಲರ್ ಹಾಕಿದ್ದೇನೆ. ಅದು ಅಂದರೆ ಅದರಲ್ಲಿ ಪೈನಾಪಲ್ ಉಂಟು, ಅದು ಹತ್ತಿರ ಹತ್ತಿರ ಗಿಡ ಇಂದ ಅದಕ್ಕೆ ಮತ್ತೆ ನಾನು ಎಲ್ಲಿ ಅದು ಪಪ್ಪಾಯ ಹಾಕಿದ್ದೇನೆ, ರೆಡ್ ಲೇಡಿ, ಆ ಡಿಪಾರ್ಟ್ಮೆಂಟಿಗೆ ನಾನು ಡ್ರಿಪ್ನಲ್ಲಿ ಹಾಕಿದ್ದೇನೆ.
ಹಾಂ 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 ಹಾಂ
ಹಾಫ್ ಫಿಫ್ಟಿ ಪರ್ಸೆಂಟ್ ಡ್ರಿಪ್ ಮತ್ತು ಫಿಫ್ಟಿ ಪರ್ಸೆಂಟ್ ನಾನು ಸ್ಪ್ರಿಂಕ್ಲರ್ ಹಾಕಿದ್ದೇನೆ.
ಸ್ಪ್ರಿಂಕ್ಲರ್. ಹಾಂ ಹಾಂ.
ಈಗ
ಈಗ ಅದಕ್ಕೆ ನೀರು ಬಾವಿಯ ಎಂಥದ್ರದ್ದು?
ಅಲ್ಲ, ಈಗ ಇದಕ್ಕೆ ನೀರು ಬಾವಿದು ಸಾಕಾಗೋದಿಲ್ಲ, ನಮ್ಮದು ಬೋರ್ವೆಲ್ ಉಂಟಲ್ಲ, ಬೋರ್ವೆಲ್ ಇದೇ ಬರ್ತದೆ.
ಎಷ್ಟು ಬೋರ್ವೆಲ್ ಉಂಟು?
ಒಂದೇ ಬೋರ್ವೆಲ್ಲು, ನೀರು ಒಳ್ಳೆ ಸಿಕ್ಕಿದೆ ಸರ್ ನಮಗೆ, ಸಾಕಾಗ ಸಾಕಾಗ್ತದೆ.
ಇಡೀ ನಿಮಗೆ ಮೇಯವರೆಗೆ ಸಾಕಾಗ್ತದೆ.
ಹಾಂ ಹೌದು.
ಮೇಯಲ್ಲಿ ಸ್ವಲ್ಪ ನೀರು ಕಮ್ಮಿ ಅಂತ ಏನಾದ್ರು ಆಗುದಿಲ್ಲ.
ಇಲ್ಲ ಇಲ್ಲ, ಇದರಲ್ಲಿ ನೀರು ನಾನು ಬಾವಿ ಅವರು ಹೇಳಿದ್ದು ಇದು ಒಂದು ಹತ್ತು ಎಕರೆಗೆ ನೀವು ಮಾಡ್ಬೋದು ಅಂತ ಹೇಳ್ತಿದ್ದರು, ಅಷ್ಟು ನೀರು ಒಳ್ಳೆಯದು.
ಹಾಂ, ಈಗ ಎಷ್ಟು ಎಕರೆಗೆ ಮಾಡಿದ್ದೀರಿ?
ಈಗ ಮೂರುವರೆ ನಾಲ್ಕು ಎಕರೆಯಲ್ಲಿ ಉಂಟು.
ನಾಲ್ಕು ಎಕರೆಯಲ್ಲಿ ಮಾಡಿದ್ದೀರಿ.
ಹೌದು ಹೌದು.
ಈಗ ಗಿಡಕ್ಕೆ ಕೀಟ ಅಥವಾ ರೋಗ ಇಂಥದ್ದೇನು ಬರುವುದಿಲ್ವಾ?
ನನ್ನ ಗಿಡಕ್ಕೆ ಇಷ್ಟರ ತನಕ ಯಾವುದು ಕೀಟ ಬರಲಿಲ್ಲ ಸರ್. ಒಳ್ಳೆಯ ಇದರಲ್ಲಿ ಉಂಟು, ಒಳ್ಳೆಯ ಅದು ನಾನು ಇದಕ್ಕೆ ಸಾವಯವ ಗೊಬ್ಬರನೇ ಹಾಕ್ತಾ ಇದ್ದೇನೆ, ಅದರಿಂದ ಒಳ್ಳೆ ಬರ್ತಾ ಉಂಟು, ಯಾವುದಕ್ಕೂ ಒಂದು ಕೀಟ ವೀಟ ಹಿಡೀಲಿಲ್ಲ ನನ್ನ ಗಿಡ.
ಹ್ಞೂ, ಹಿಡಿಲಿಲ್ಲ.
ಹೌದು, ಇಷ್ಟರ ತನಕ ಬರಲಿಲ್ಲ.
ಆದ್ರಿಂದ ಅದರ ಬಾಧೆ ನಿಮಗೇನು ಬರಲಿಲ್ಲ. ಹೇಳಿ.
ಮಣ್ಣು ಹೊಸ ಮಣ್ಣು ಅಲ್ಲ, ಈ ಗುಡ್ಡೆದ್ದು ಮಣ್ಣು ಹೊಸ ಹೊಸ ಮಣ್ಣು, ಮತ್ತು ತುಂಬ ವರ್ಷದಿಂದ ಅದು ಅದು ಮಣ್ಣು ಮಣ್ಣಿನಲ್ಲಿ ಒಂದು ವಿಟಮಿನ್ ತುಂಬ ಇದು ಇತ್ತು, ಹಾಗೆ ಗಿಡಗಳೆಲ್ಲ ಹೌದು, ಗಿಡಗಳು ಒಳ್ಳೇದು ಬಂದಿದೆ.
ಹಾಂ, ಬೇಕಾದ ಪೋಷಕಾಂಶಗಳೆಲ್ಲ ಇತ್ತು. ಓ, ಈಗ ಇದನ್ನು ಮೇಂಟೈನ್ ಮಾಡೋದು ಮಾತ್ರ ಮುಖ್ಯ ನಿಮಗೆ.
ಹೌದು
ಅದು ಮೊದಲು ರಬ್ಬರ್ ಮಾಡಿದ್ರಿ ಹೇಳಿದ್ರಿ, ಅದೀಗ ಉಂಟಾ?
ಹೌದು ಹೌದು ಹೌದು, ರಬ್ಬರ್ ಉಂಟು ಒಂದು ಅದೇ ನಾಲ್ಕು ಎಕರೆಯಲ್ಲಿ ಅದು ರಬ್ಬರ್ ಉಂಟು. ಈಗ ಟ್ಯಾಪಿಂಗ್ ಮಾಡ್ತಾ ತುಂಬ ವರ್ಷದಿಂದ ಟ್ಯಾಪಿಂಗ್ ಮಾಡ್ತಾ ಉಂಟು.
ಹ್ಞೂ,
ಒಂದು ಅದರಲ್ಲಿ ಒಳ್ಳೆಯ ಈಲ್ಡ್ ಉಂಟು. ಎಲ್ಲರೂ ರಬ್ಬರ್ ಕಡಿತಾರೆ ಸರ್. ಈಗ ರಬ್ಬರದ್ದು ರೇಟು ಇಷ್ಟು ಬರ್ತಾ ಉಂಟು, ಮೇಲೆ ಹೋಗ್ತಾ ಇದ್ದಾರೆ.
ಹೌದು.
ಎಲ್ಲಿಂದ ರಬ್ಬರ್ ತರುವುದು ಭಾಳ ಕಷ್ಟ ಆಗ್ತದೆ.
ಹಾಂ
ಅಡಿಕೆ ಅಡಿಕೆ ಅಂದರೆ ಎಲ್ಲರೂ ಅಡಿಕೆ ಇಟ್ಟರು. ಇದನ್ನೆಲ್ಲ ಜನರು ಮೊದಲು ನಾನು ಈಗ ಯಾವ ವನಿಲಾ ಅಂತ ಹೇಳಿದರೆ ನನಗೆ ವನಿಲದ ಗಿಡ ಬೇಕಿತ್ತು.
ಹಾಂ
ನಾನು ಇಡೀ ತೋಟಗಳನ್ನು ಸುತ್ತಾಡಿದೆ, ನಾನು ವನಿಲಾ ಗಿಡ ಸಿಗಲಿಲ್ಲ. ಈಗ ಒಮ್ಮೆ ಸಿಕ್ಕಿದೆ, ನಾನು ಈಗ ಗಿಡಗಳನ್ನು ಮಾಡಿದ್ದೇನೆ, ಅದರದ್ದು ಒಂದು ನೂರು ಇನ್ನೂರು ಗಿಡ ಮಾಡಿದ್ದೇನೆ.
ಹಾಂ ಹಾಂ ಹೌದು.
ಇನ್ನು ಅದು ವನಿಲದ್ದು ಕೂಡ ಹಾಕ್ತೇನೆ. ತೋಟದಲ್ಲಿ ಎಲ್ಲ ಗಿಡಗಳನ್ನು ಹಾಕಬೇಕಂತ ಭಾಳ ಆಸಕ್ತಿ.
ಈಗ ನೀವು ರಬ್ಬರ್ನ ಕತೆ ಹೇಳೋದಿದ್ರೆ ತುಂಬ ಜನ ನೀವು ಹೇಳಿದಾಗೆ ರಬ್ಬರ್ ಕಡಿತಾ ಇದ್ದಾರೆ, ರಬ್ಬರಿಗೆ ರೇಟ್ ಕಮ್ಮಿ ಆಗಿದೆ, ಟ್ಯಾಪಿಂಗ್ ಮಾಡಿದ ದುಡ್ಡು ಸಿಗುವುದಿಲ್ಲ ಅಂತ.
ಹೌದು ಹೌದು ಸರ್. ಸರ್ ಅದರಲ್ಲಿ ಏನೂ ಲಾಸ್ ಇಲ್ಲ ಸರ್.
ನಿಮಗೆ ಹೇಗೆ ಅನಿಸ್ತದೆ?
ಯಾಕೆಂದರೆ ನಾನು ಈಗ ರಬ್ಬರು ಕೇರಳದವರಿಗೆ ಒಂದು ಎರಡು ಜನರಿಗೆ ಇಟ್ಟಿದ್ದೇನೆ, ಅವರಿಗೆ ನಾನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಇಟ್ಟಿದ್ದೇನೆ.
ಹ್ಞೂ ಹ್ಞೂ
ಅಂದರೆ ನಾನು ಈಗ ಹಾಲು ಮಾತ್ರ ತೆಗೆಯುವುದು, ಅದರ ಸೀಟೆಲ್ಲ ಮಾಡುವುದಿಲ್ಲ.
ಹಾಂ
ಅದು ಸ್ವಲ್ಪ ಒಣಗಿಸುವುದು ಅದು ಇದೆಲ್ಲ ತುಂಬ ಜಾಸ್ತಿ ಕೆಲಸ ಉಂಟು.
ಹ್ಞೂ
ಹಾಲಿಗೂ ಕೂಡ ಒಳ್ಳೆ ರೇಟ್ ಉಂಟು, ಈಗ ನೂರ ಐವತ್ತ ನಾಲ್ಕು ನೂರ ಐವತ್ತೆಂಟು ಏನೋ ನಡೀತಾ ಉಂಟು ಲೀಟರ್.
ಹಾಂ
ಅದು ಭಾಳ ಒಂದು ಒಳ್ಳೆ ರೇಟ್.
ಒಳ್ಳೆ ರೇಟ್.
ಅದು ಸೀಟ್ ನಾವೇ ಮಾಡ್ಬೋದು, ನಮ್ಮ ಹತ್ರ ನನ್ನ ಗೂಡು ಎಲ್ಲ ಉಂಟು, ಅದನ್ನು ಸೀಟ್ ಮಾಡೋದು ಮೆಷಿನ್ ಎಲ್ಲ ಉಂಟು.
ಆದರೆ ಶೀಟ್ ಯಾರು ಮಾಡ್ತಾರೆ ಇದು? ಹಾಂ ಹಾಂ
ಅದರಲ್ಲಿ ಕೆಲಸ ಜಾಸ್ತಿ ಆಗ್ತದೆ ಮತ್ತು ಅದರಲ್ಲಿ ತುಂಬ ಟೈಮ್ ಕೂಡ ಹೋಗ್ತದೆ.
ಹ್ಞೂ ಹ್ಞೂ
ಇದನ್ನು ನಾವು ಏನಿಲ್ಲ, ಖರ್ಚೆಲ್ಲ ತೆಗೆದು ನಾನು ಅವರಿಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತೇನೆ, ಫಿಫ್ಟಿ ಪರ್ಸೆಂಟ್ ನನಗೆ ಉಳಿಯುತ್ತದೆ.
ಹ್ಞೂ ಹ್ಞೂ
ಎಲ್ಲ ಖರ್ಚು ಅದರದ್ದು ಏನು ಹಾಕಬೇಕು ಏನೆಲ್ಲ ತೆಗೆದು ನನಗೆ ಏನು ಟೆನ್ಷನ್ ಇರುವುದಿಲ್ಲ.
ಹ್ಞೂ
ಅವರು ತೆಗೀತಾರೆ, ಅವರಿಗೆ ಎಷ್ಟು ನನ್ನ ಅಕೌಂಟಿಗೆ ದುಡ್ಡು ಬರ್ತದೆ, ಅದರಿಂದ ಅವರಿಗೆ ಫಿಫ್ಟಿ ಪರ್ಸೆಂಟ್ ನಾನು ಕೊಡ್ತಾ ಇದ್ದೇನೆ ತೆಗೆದು.
ಈಗ ಇದನ್ನು ಹಾಲೇ ತಗೊಂಡು ಹೋಗುವವರು ಇದ್ದಾರಾ?
ಹಾಲು ತೆಗೆದುಕೊಂಡು ಹೋಗುದಲ್ಲ, ಅಲ್ಲಿ ಡ್ರಮ್ ತಂದು ಹಾಕಿರ್ತಾರೆ ಅವರ, ಅದರಲ್ಲಿ ಕೆಮಿಕಲ್ ಎಂಥದ್ದು ಉಂಟು ಅವರದ್ದು.
ಹಾಂ ಹಾಂ
ಅದು ಒಂದು ಹತ್ತು ಡ್ರಮ್ ಆದ ನಂತರ ಅವರಿಗೆ ಕಾಲ್ ಮಾಡಿದರೆ ಅವರು ಬಂದು ಕೊಂಡೋಗ್ತಾರೆ. ಅದರ ಗ್ರೇಡ್ ಅಲ್ಲಿ ವೇಟ್ ಮಾಡಿ ಅಲ್ಲಿಂದಲೇ ನಮಗೆ ಅದರದ್ದು ಗ್ರೇಡ್ ಎಲ್ಲ ಇದು ಕೊಟ್ಟು ನಮಗೆ ದುಡ್ಡು ಅಕೌಂಟಿಗೆ ಹಾಕ್ತಾರೆ.
ನಿಮಗೆ ದಿ ದಿನಾವೂ ಟ್ಯಾಪಿಂಗ್ ಮಾಡ್ತೀರಾ ಹೇಗೆ?
ಅಲ್ಲ, ಎರಡು ದಿವಸಕ್ಕೊಮ್ಮೆ ಗಿಡ ಮಾಡುವುದು.
ಹಾಂ ಹಾಂ ಎರಡು ದಿವಸಕ್ಕೊಮ್ಮೆ ಟ್ಯಾಪಿಂಗ್ ಮಾಡ್ತೀರಿ.
ಹೌದೌದು, ಆ ಫಿಫ್ಟಿ ಪರ್ಸೆಂಟ್ ಒಂದು ದಿವಸ ಮಾಡ್ತಾರೆ, ಫಿಫ್ಟಿ ಪರ್ಸೆಂಟ್ ಸೆಕೆಂಡ್ ಡೇ ಮಾಡ್ತಾರೆ.
ಹಾಂ, ಆದರೆ ಒಟ್ಟಾರೆಯಾಗಿ ನಿಮಗೆ ದಿವಸಲೂ ಉಂಟು.
ಕೆಲಸ ಉಂಟು ಅದರಲ್ಲಿ. ಹೌದು.
ಇದರ ಜೊತೆ ನೀವು ತರಕಾರಿ ಬೆಳೀತೇನೆ ಅಂತ ಹೇಳಿದ್ರಿ, ಎಂತ ತರಕಾರಿ ಹೇಗೆ ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾಕೆ?
ತರಕಾರಿ ಅಂದರೆ ನಮ್ಮ ಕೆಲಸದವರಿದ್ದರು, ಅವರಿಗೂ ಕೂಡ ತಿನ್ನಲಿಕ್ಕೆ ತರಕಾರಿ ಅದು ಬೇಕಾಗ್ತದೆ.
ಹಾಂ ಹಾಂ
ನಾವು ತರಕಾರಿಯನ್ನು ಬೀಜಗಳನ್ನೆಲ್ಲ ತಂದು ಕೊಟ್ಟೆ. ಮತ್ತು ಈ ಗಿಡಗಳ ನಡುವಿನಲ್ಲಿ ತುಂಬ ಜಾಗ ಉಂಟು.
ಹ್ಞೂ
ಮಾವಿನ ಗಿಡಗಳನ್ನು ಇಪ್ಪತ್ತು ಇಪ್ಪತ್ತು ಫೀಟಿಗೆ ನಾವು ನಡಿಬೇಕು, ಅಬಿಪುಟನ್ನು ಇಪ್ಪತ್ತು ಫೀಟಿಗೆ, ಹಾಗೆ ನಾನೆಲ್ಲ ಇದು ರಂಬುಟನ್ನು ಇಪ್ಪತ್ತು ಫೀಟಿಗೆ, ಆದ ನಡುವಿದ್ದ ಜಾಗವನ್ನು ಖಾಲಿ ಬಿಡಬಾರ್ದಂತ ಅದರಲ್ಲಿ ನಾನು ವೆಜಿಟೇಬಲ್ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಞೂ ಹಾಂ ಹಾಂ ಎಂಥ ವೆಜಿಟೇಬಲ್ ಶುರು ಮಾಡಿದ್ದು?
ಅಲಸಂಡೆ, ಬೆಂಡೆ, ಮತ್ತು ಪೀರೆ, ಮತ್ತು ಕಂಚಲ ಎಲ್ಲ ಎಲ್ಲ ಮಾಡಿದ್ದೇನೆ ಸರ್.
ಹ್ಞೂ ಹ್ಞೂ ಎಲ್ಲ ಮಾಡಿದಿರಿ.
ಅದು ಅದೇ ನನಗೆ ಅವರದ್ದು ಸಂಬಳ ಅದೆಲ್ಲ ತೆಗೆದು ನಮಗೆ ತಿಂದು ಮತ್ತು ಉಳೀತದೆ ಅದರಲ್ಲಿ.
ಓ, ಅದು ಹೇಗೆ ಬರ್ತದ ಚಂದ? ಅದರಲ್ಲಿ
ಅದೇ ಹೌದು, ನನಗೆ ಬೇರೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಎಲ್ಲ ದುಡ್ಡು ಅದರಲ್ಲಿ ಬರ್ತದೆ.
ಅದರಲ್ಲೇ ಬರ್ತದೆ.
ಹೌದು ಹೌದು
ಇಡೀ ನಾಲ್ಕು ಎಕರೆಯಲ್ಲಿ ಹಾಕಿದ್ದೀರಾ ಹೇಗೆ
ಹೌದು. ನಾ ನಾಲ್ಕೆರೆ ಅಷ್ಟು ಫುಲ್ ಆಗಲಿಲ್ಲ, ಒಂದು ಸಾಧಾರಣ ಒಂದು ಎರಡು ಎಕರೆ ಒಂದೂವರೆ ಎಕರೆಯಲ್ಲಿ ಆಗಬೇಕು ಗಿಡಗಳು.
ಈ ತರಕಾರಿಯನ್ನು ಬೆಳೆಸ್ತಾ ಇದ್ದೀರಿ?
ಹೌದು ಹೌದು, ಸೈಡ್ನಲ್ಲಿ ಹಾಕಲಿಲ್ಲ. ಮತ್ತು ಕಾಳು ಮೆಣಸು ಮತ್ತು ತುಂಬ ಹಾಕಿದ್ದೇನೆ ಸರ್, ಎಂದರೆ ಏನು ಬಿಡಲಿಲ್ಲ.
ಹಾಂ
ಈವನ್ ಪರಾಗಸ್ಪರ್ಶ ಆಗಬೇಕಂತ ಹನಿ ಬೀಸ್ ಕೂಡ ಹಾಕಿ ಹತ್ತು ಗೂಡು ಹಾಕಿದ್ದೇನೆ ನಾನು.
ಓಹೋ,
ಅದು ಪರಾಗಸ್ಪರ್ಶ ನಾವು ಭಾಳ ಇಂಪಾರ್ಟೆಂಟ್, ತೋಟ ಇದ್ದವರಿಗೆ ಪರಾಗಸ್ಪರ್ಶ ಭಾಳ ಇಂಪಾರ್ಟೆಂಟ್.
ಹೌದು.
ಹೌದು, ಹಾಗೆ ಒಂದು ಹತ್ತು ಗೂಡು ಹಾಕಿದ್ದೇನೆ, ಅದರ ಒಂದು ಐದಾರು ಗೂಡಿನಲ್ಲಿ ಇದು ಉಂಟು. ಈಗ ಹನಿ ಕೂಡ ಸಿಗ್ತಾ ಈ ನೆಕ್ಸ್ಟ್ ಜೆ ಈ ಸಲದಿಂದ ಈ ವರ್ಷದಿಂದ ತೆಗಿಬೇಕಂತ ಇದ್ದೇನೆ.
ಜೇನು ಸಿಕ್ಕಿದೆ ಬೇಕಾದಷ್ಟು
ಹೌದು,
ಇದ್ದೀರಿ. ಅದನ್ನು ನೀವೇ ಮಾಡುವುದಾ ಅಲ್ಲ ಬೇರೆಯವರು ಮೇಂಟೈನ್ ಮಾಡಿ?
ನಾನು ಅದರದ್ದು ಸ್ಟಡಿ ಮಾಡಿದ್ದೆ, ಕೋರ್ಸ್ ಎಲ್ಲ ಮಾಡಿದ್ದೆ, ನಾವು ಕೂಡ ತೆಗಿಬೋದು. ಆದರೆ ನನಗೆ ನನ್ನ ಒಂದು ಜನ ಇದ್ದಾರೆ ಅಲ್ಲಿ ಬಂದು ನೋಡಿಕೊಂಡು ಹೋಗುವವರು, ಮೇಂಟೈನ್ ಮಾಡುವವರು.
ಹಾಂ
ಅವರ ಹತ್ರ ಮಿಷಿನ್ ಎಲ್ಲ ಉಂಟು, ಅವರಲ್ಲಿ ಆ ಮಿಷಿನನ್ನೆಲ್ಲ ತಂದು ಅವರೇ ತೆಗೀತಿದ್ದಾರೆ.
ಓಹೋ. ಈಗ ಇದರ ಮಾರಾಟದ ವ್ಯವಸ್ಥೆ ಹೇಗೆ ಹೇಳಿ? ಈಗ ಬೇರೆ ಬೇರೆ ಹಣ್ಣು ಉಂಟು, ತರಕಾರಿ ಉಂಟು, ಇದನ್ನು ಮಾರಾಟ ಹೇಗೆ ಮಾಡುವುದು?
ಹೌದು, ಮಾರಾಟ ನನ್ನ ಇದರಲ್ಲಿ ಆದ ಹಣ್ಣು ಹಂಪಲುಗಳು ಭಾಳ ರುಚಿ ಉಂಟು ಸ್ವಾಮಿ.
ಹಾಂ
ಅಂದರೆ ಅದಕ್ಕೆ ಸಾವಯವ ಇದು ಮಾಡಿದಲ್ಲ, ಅದನ್ನು ಕೊಂಡೋದವರು ನಮ್ಮ ನಮ್ಮ ಎಷ್ಟು ನನ್ನ ತರಕಾರಿ ಆಗ್ತಾ ಉಂಟು ಅವರು ಅವರೇ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಎಷ್ಟು ಇದ್ದದನ್ನು ನಮ್ಮ ಇದಕ್ಕೆ ಹಾಕಿ.
ಹಾಂ
ಒಂದೆರಡು ಹೋಟೆಲ್ ಕೂಡ ಉಂಟು ನನ್ನ ಹತ್ರ, ಅವರು ಹೇಳಿದ್ದಾರೆ ಏನು ಆಗ್ತದೆ ನಿಮ್ಮ ಹತ್ರ ನಮಗೆ ಮೊದಲು ಕೊಡಬೇಕಂತ.
ಹ್ಞೂ
ಈವನ್ ಪೈನಾಪಲ್ ಅದು ಇದೆಲ್ಲ ಎಲ್ಲ ಏನಾಗ್ತದೆ ನಿಮ್ಮ ಹತ್ರ ನಮಗೆ ಕೊಡಿ. ಅದಕ್ಕೆ ನಾನು ಒಂದು ನಾಲ್ಕೈದು ಅಲ್ಲಿ ವ್ಯಾಪಾರಸ್ಥರನ್ನು ಇಟ್ಟಿದ್ದೇನೆ. ಸ್ಪೆಷಲಿ ನಾನು ವ್ಯಾಪಾರಸ್ಥರ ಸ್ವಲ್ಪ ದುಡ್ಡು ಕಮ್ಮಿ, ಇದು ಹೋಟೆಲ್ಗೆ ಎಲ್ಲ ನಾವು ಡೈರೆಕ್ಟ್ ಇದು ಮಾಡೋದ್ರಿಂದ ನನಗೆ ರೇಟ್ ಕೂಡ ಒಳ್ಳೆ ಸಿಗ್ತದೆ ಉಂಟು.
ಹಾಂ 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 ಇದನ್ನು ಡೈಲಿ ನೀವು ತಗೊಂಡೋಗಿ ಮಾರುವುದಾ ಹೇಗೆ?
ಡೈಲಿ ತೆಗೀತಾರೆ ಅವರನ್ನು. ನಾನು ಇನ್ ಕೇಸ್ ನಾನು ಫ್ರೀ ಇದ್ದರೆ ನಾನು ಕೊಂಡೋಗಿ ಹಾಕ್ತೇನೆ, ಎಲ್ಲಾದರೆ ಅವ್ರು ಕಾಲ್ ಮಾಡಿದರೆ ಅವರು ಬಂದು ಕೊಂಡೋಗ್ತಾರೆ.
ಹಾಂ ಹಾಂ.
ಹೌದು
ಈಗ ಸ್ವಲ್ಪ ದಿವಸ ಇಡ್ಬೋದು ಕೆಲವು ಹಣ್ಣು, ಕೆಲವು ಹಣ್ಣು ಇಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಅಂತ ಸಂದರ್ಭದಲ್ಲಿ ನೀವು ಅದಕ್ಕೇನಾದರೂ ಕೂಡ ವ್ಯವಸ್ಥೆ ಮಾಡಿಕೊಳ್ಳೋದು ಅಂತ ಉಂಟಾ?
ನನ್ನ ಹತ್ರ ಇರುವ ಹಣ್ಣುಗಳು ಜಾಸ್ತಿ ಅಂದರೆ ಇದೆ ಡ್ರ್ಯಾಗನ್, ರಂಬುಟಾನ, ಅಬಿಯು ಫ್ರೂಟ್ಸ್, ಅದೆಲ್ಲ ಒಂದೆರಡು ದಿವಸ ಇಟ್ಟರೆ ಏನಾಗೋದಿಲ್ಲ ಅದು.
ಹ್ಮ್ ಹಾಂ
ಅದು ನಾನು ಮೊದಲೇ ನಾನು ಆಗುವ ಅಲ್ಲಿ ಗಿಡದಲ್ಲಿ ಆಗುವ ಮೊದಲೇ ಅದಕ್ಕೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೇನೆ.
ಹಾಂ.
ಮತ್ತು ಮೊದಲೇ ಕಸ್ಟಮರನ್ನು ಹುಡುಕಿ ಈಗ ರೆಡಿ ಉಂಟು ಅಂತ ಹೇಳಿದರೆ ಅವ್ರು ಮೊದಲೇ ಬಂದುಕೊಂಡು ಹೋಗ್ತಾರೆ.
ಈಗ ಎಲ್ಲರದು ಇದು ನಿಮ್ಮಲ್ಲಿಗೆ ಬಂದು ತಗೊಂಡೋಗುದಾ ಹೆಚ್ಚಾಗಿ ಕಸ್ಟಮರ್ಸ್?
ಜಾಸ್ತಿಯಾಗಿ ಈಗ ವೆಜಿಟೇಬಲ್ ಎಲ್ಲ ನನಗೆ ಅಲ್ಲಿಂದಲೇ ಬಂದುಕೊಂಡು ಹೋಗ್ತಾರೆ. ನಮಗೆ ನಮ್ಮ ಅದು ರುಚಿ ಉಂಟಲ್ಲ ಅದರದ್ದು, ನಮ್ಮ ವೆಜಿಟೇಬಲ್ದು ಅವರಿಗೆ ಒಮ್ಮೆ ಅದು ಕೊಟ್ಟ ಅಂದರೆ ಈವನ್ ಪಪ್ಪಾಯ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಆ ಜನರು ಅಲ್ಲಿಯೇ ಬಂದು ಬೇಕಾದನ್ನೆಲ್ಲ ಕೊಂಡೋಗಿ ಅವರೇ ಕೊಂಡೋಗ್ತಿದ್ದಾರೆ ಅಲ್ಲಿ.
ಹಾಂ, ಅವರೇ ಕೊಂಡೋಗ್ತಾರೆ.
ಹೌದು,
ಆದ್ರಿಂದ ಮಾರಾಟದ ದೊಡ್ಡ ತಲೆಬಿಸಿ ಇಲ್ಲ,
ಮಾರದ ಯಾವ ತಲೆಬಿಸಿ ಕೂಡ ಇಲ್ಲ ಸರ್. ಪ್ರೊಡ ಒನ್ಲಿ ನನಗೆ ಪ್ರೊಡಕ್ಷನ್ ಸಾಕಾಗೋದಿಲ್ಲ.
ಸಾಕಾಗುದಿಲ್ಲ. ಈಗ ಏನು ಮಾಡಬೇಕು ಅಂತಿದ್ದೀರಿ?
ಹೌದು, ಇನ್ನು ಜಾಸ್ತಿ ಮಾಡ್ತಾ ಇದ್ದೇನೆ, ಮಾಡಬೇಕಂತ ಇದ್ದೇನೆ.
ಹಾಂ, ಹೇಗೆ?
ಹೌದು, ಈಗ ಗಿಡಗಳನ್ನು ಎಲ್ಲ ಗಿಡದಲ್ಲಿ ನಾನು ಆಗ ಫುಲ್ ಇದಾಗಲಿಕ್ಕೆ ಇದಾಗಲಿಲ್ಲ. ಈಗ ಡ್ರ್ಯಾಗನ್ನಲ್ಲಿ ನನಗೊಂದು ಹತ್ತು ಎಂಬತ್ತು ಸಿ ಕಿಲೋ ಸಿಗ್ಬೋದು. ಇದು ನಾನು ತಂದದ್ದು ಸಾಧಾರಣ ಇನ್ನೂರು ಗಿಡ. ಈಗ ನಾನು ನಂದು ಗಿಡ ಐನೂರಾಗಿದೆ. ಅದನ್ನೇ ನಾನು ಕಂಟಿನ್ಯೂ ಮಾಡಿ ಅದನ್ನು ಫುಲ್ ದೊಡ್ಡ ತೋಟ ಮಾಡಿದ್ದೇನೆ. ನನ್ನದಲ್ಲೇ ಗಿಡಗಳನ್ನು ತೆಗೆದು ನಾನೇ ಮಾಡಿದ್ದೇನೆ. ಪುನಃ ಗಿಡಗಳನ್ನು ಸಾಧಾರಣ ಎಷ್ಟು ತಂದಿದ್ದೇನೆ ಅಷ್ಟು ಗಿಡಗಳನ್ನು ಮಾರಿದ್ದೇನೆ ಇಷ್ಟರ ತನಕ.
ಓಹೋ, ಗಿಡ ಮಾರಾಟ ಕೂಡ ಉಂಟಾ ನಿಮ್ಮದು?
ಹೌದು, ಮಾರಾಟ ಹೌದು. ಅದು ಅದಕ್ಕೆ ಅದು ಅಂದರೆ ಅದರದ್ದು ಒಮ್ಮೆ ಡ್ರ್ಯಾಗನ್ ಆದ ನಂತರ ಅದರ ತುಂಡನ್ನು ಅದನ್ನು ಕಟ್ ಮಾಡಿ ಪ್ಲಾಸ್ಟಿಕ್ ಇದರ ತೊಟ್ಟೆಯಲ್ಲಿ ಹಾಕಿ ಇಟ್ಟು ಅದಕ್ಕೆ ಮತ್ತು ಗಿಡ ಬಂದರೆ ಅದನ್ನು ಕೊಡಬೇಕಾಗ್ತದೆ.
ಓಹ್, ಹೇಗೆ ಅದು? ತೊಟ್ಟೆ. ಹಾಂ. ಹ್ಮ್.
ಅದರಲ್ಲಿ ಬೇಗ ಆಗ್ತದೆ, ಒಂದೇ ವರ್ಷದಲ್ಲೇ ಆಗ್ತದೆ. ಆ ಬೀಜ ಅದೆಲ್ಲ ಹಾಕಿದರೆ ಅದಕ್ಕೆ ಮೂರು ನಾಲ್ಕು ವರ್ಷ ಕಾಯಬೇಕಾಗ್ತದೆ.
ಓಹೋ. ಹಾಂ.
ಇದಾದರೆ ಡೈರೆಕ್ಟ್ ಸಿಗ್ತದೆ ನಿಮಗೆ ಒಂದು.
ಎಂಥದ್ದೆಲ್ಲ ಇದನ್ನ ನೀವು ಈ ಥರ ಮಾರಾಟ ಮಾಡ್ತೀರಿ?
ನಾನೀಗ ಈಗ ನಾನು ಹಲಸಿನ ಗಿಡಕ್ಕೆ ಭಾಳ ಡಿಮ್ಯಾಂಡ್ ಉಂಟು.
ಯಾವ್ಯಾವ ಗಿಡವನ್ನೆಲ್ಲ?
ನನ್ನ ಹಲಸಿನ ಗಿಡ ಅಂದರೆ ಗಿಡದ ಕೆಳಗೆ ಎಷ್ಟು ಹಲಸಿನ ಹಣ್ಣಾಗಿದೆ ಎಷ್ಟು ನೋಡಿ ಅದನ್ನು ಜನರು ಇದೇ ಗಿಡ ಬೇಕು ನನಗೆ, ಇದೇ ಬೆಳಕು ಅಂತ ನಾನು ಹಲಸಿನ ಗಿಡವನ್ನು ಮಾಡ್ತಾ ಇದ್ದೇನೆ.
ಹಾಂ
ರಂಬುಟ ಇದು ರಂಬುಟನ್ಗೆ ಡಿಮ್ಯಾಂಡ್ ಉಂಟು, ಅಬಿಯು ಫ್ರೂಟ್ಸಿಗೆ ಡಿಮ್ಯಾಂಡ್ ಉಂಟು, ಅದು ಡ್ರ್ಯಾಗನ್ನಿಗೆ ಡಿಮ್ಯಾಂಡ್ ಉಂಟು.
ಹಾಂ
ಇದೇ ಚಿಕ್ಕು ಅದೆಲ್ಲ ಮತ್ತೆ ಸೈಡ್ ಬಿಸ್ನೆಸ್ ಸ್ವಲ್ಪ ಮಾಡಬೇಕಂತ ಇದ್ದೇನೆ.
ಹಾಂ.
ಅದು ಈಗ ನಾನು ತರ್ತಾ ಇದ್ದೇನೆ ಗಿಡಗಳನ್ನು.
ಈಗ ಈ ಥರ ಗಿಡಗಳನ್ನು ಮಾಡಿ ಮಾರೋದ್ರಿಂದ ನೀವೊಂದು ನರ್ಸರಿ ಮಾಡೋದು ಒಳ್ಳೇದಲ್ಲ?
ಹೌದು, ಅದು ನರ್ಸರಿ ಮಾಡ್ತಾ ಇದ್ದೇನೆ, ಸ್ಟಾರ್ಟ್ ಮಾಡಿದ್ದೇನೆ. ನರ್ಸರಿ ಟೈಪೇ ಮಾಡಿ ಅದನ್ನು ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ ಹಾಂ. ಸುಮಾರು ಈ ಗಿಡಕ್ಕೆ ಮಾರಾಟ ಮಾಡೋದಿದ್ರೆ ನಿಮ್ಮಲ್ಲಿಗೆ ಬಂದು ತಗೊಂಡೋಗ್ತಾರೆ ಹೇಗೆ?
ಹೌದೌದು, ನಾನು ಅಲ್ಲಿ ನೀವು ಬೋರ್ಡೆಲ್ಲ ಹಾಕಿ ಅದಕ್ಕೆ ನಾನು ನಂದು ನನ್ನ ಮಿಸಸ್ಸಿನ ಹೆಸರಿನಲ್ಲಿ ನಾನು ತೋಟ ಮಾಡಿದ್ದೇನೆ. ಅವರು ಲುವಿಸಾ ಫಾರ್ಮ್ ಅಂತ, ಅವರು ತೀರಿ ಹೋಗಿ ಅವರೆಲ್ಲ ಇದನ್ನಾಗಿದೆ, ಅವರ ಹೆಸರಿನಲ್ಲಿ ಮಾಡಿದ್ದದು. ಹಾಗೆ ಅದನ್ನು ಸಹ ನಾನು ಈಗ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ನಮ್ಮದು ಲುಯಿಸಾ ಫಾರ್ಮ್ ಅಂತ ಬರ್ತದೆ. ಕಾರ್ಕಳ ಹಾಕಿದರೆ ನಮ್ಮ ಗೇಟಿ ತನಕ ಬರ್ತಾರೆ, ಅಲ್ಲಿ ಬಂದು ಅಲ್ಲಿಂದ ಕೊಂಡೋಗ್ತಾರೆ.
ಹಾಂ.
ಎಲ್ಲ ಇದು ಕೂಡ ನಿಮಗೆ ಏನು ಬೇಕು ಅದು ಬಂದು ತಗೊಂಡು ಹೋಗ್ತಾರೆ.
ತೆಗೆದುಕೊಂಡು ಹೋಗ್ತಾರೆ.
ಹಾಂ, ಸೊ ನಿಮಗೆ ಈಗ ನಿಮ್ಮ ಈ ಏನು ರಿಟೈರ್ಡ್ ಲೈಫ್ನಲ್ಲಿ ಗಿಡ ಮಾಡೋದ್ರಿಂದಾಗಿ ಒಂದು ಖುಷಿ ಸಿಕ್ಕಿದೆ ಅಂತ.
ಹೌದು, ಖುಷಿ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಸರ್. ಖುಷಿ ಬಿಟ್ಟು ನಮಗೆ ನನ್ನ ಹೆಲ್ತ್ ಉಂಟಲ್ಲ, ಅದು ಭಾಳ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಹಾಂ ಹಾಂ
ನಾನು ಮೊದಲು ನಾನು ಒಂದು ತೋಟ ಒಂದು ರೌಂಡ್ ಬಂದರೆ ನನಗೆ ಸಾಕಾಗ್ತಿತ್ತು.
ಹಾಂ
ಈಗ ಎರಡು ಎರಡು ಮೂರು ಮೂರು ಸುತ್ತನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನು ಸುತ್ತುತ್ತೇನೆ.
ಹಾಂ
ಏನು ಬಾದಾಗೆಲ್ಲ ಎಷ್ಟು ಅಲ್ಲಿ ಮತ್ತೆ ಒಂದು ರೂಮ್ ಮಾಡಿದ್ದೇನೆ ಅಲ್ಲಿ, ಅದೇ ಅದರಲ್ಲಿ ಅಲ್ಲಿ ಮಲಗಿದರೆ ರಾತ್ರಿ ಎಷ್ಟು ಚೆನ್ನಾಗಿ ನಿದ್ದೆ ಬರ್ತದೆ.
ಹಾಂ
ಆಕ್ಸಿಜನ್ ಮೇನ್ ಜನರು ಅದೊಂದು ಉಂಟಲ್ಲ, ಬೆಳಿಗ್ಗೆ ಅಲಾರಮ್ ಅಂತ ಇಡಬೇಕಂತ ಇಲ್ಲ, ಒಂದು ಹಕ್ಕಿಗಳ ಒಂದು ನಾದ ಉಂಟಲ್ಲ ಸೊ ಅದು ಕೇಳಿ ಎಷ್ಟು ಸಂತೋಷ ಆಗ್ತದೆ.
ಹಾಂ ಹಾಂ
ಅಂದರೆ ಹೆಲ್ತ್ is main important ನಮಗೆ.
ಹೌದು, ಅದು ಸರಿ.
ಇದು ಫ್ರೀ ನಮಗೆ ಸಿಗ್ತದೆ ಇದರಲ್ಲಿ. ಹೌದು
ಮೂವತ್ತು ವರ್ಷ ನೀವು ದುಬೈಯಲ್ಲಿದ್ದದ್ದು.
ಹೌದು, ಅಲ್ಲಿ ನಮಗೆ ದುಬೈಯಲ್ಲಿ ಎಲ್ಲ ನಿಮ್ಗೆ ಗೊತ್ತುಂಟಲ್ಲ, ಅದು ಬೆ ಅಲ್ಲಿ ಬೆಂಕಿ ಬೆಂಕಿ ಅದು ನಾವು ಪೆಟ್ರೋಲು ಅದು ಸುಡುವುದು ಅದೇ ನಾವು ಅಲ್ಲಿ ಅಲ್ಲಿ ಕೆಲಸ ಮಾಡಿದರೆ ನಮಗೆ ಟಯರ್ಡ್ ಆಗ್ತಿತ್ತು.
ಹೌದು, ಹ್ಞೂ,
ಈಗ ಇಲ್ಲಿ ಇಡೀ ದಿವಸ ನಾನು ಫುಲ್ಲು ಬ್ಯುಸಿ ಇರ್ತೇನೆ, ರೋಟ್ರಿಯಲ್ಲಿ ಅದರಲ್ಲಿ ಇದರಲ್ಲಿ ನಾನು ತಿರುಗಾಡ್ತಾ ಇರ್ತೇನೆ ಎಲ್ಲೆಲ್ಲಿ, ಮತ್ತು ಇಲ್ಲಿ ಸಹ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನು ತೋಟದಲ್ಲೇ ಇರ್ತೇನೆ.
ಅದು ಸರಿ.
ಭಾಳ ಸಂತೋಷ ಆಗ್ತದೆ.
ಈಗ ಮುಂದೆ ಏನು ಮಾಡಬೇಕು ಅಂತಿದ್ದೀರಿ?
ಮುಂದೆ ಅದೇ ನಾವು ಹೇಳಿದ ಹಾಗೆ ಜನರಿಗೆ ನಾನು ಇಂಟ್ರೊಡ್ಯೂಸ್ ಮಾಡಿದ, ನಾನೊಂದು ಶೋರೂಮಿನ ಹಾಗೆ ಮಾಡಿದೆ. ಅದು ಶೋರೂಮ್ ನಮಗೆ, ನಮ್ಮದು ಇದು ಅಗ್ರಿಕಲ್ಚರ್ ಅಲ್ಲ, ಇದು ಶೋರೂಮ್ ಜನರಿಗೆ ಬಂದವರಿಗೆ. ತಾವು ಕೂಡ ಹೀಗೆ ಹೇಗೆ ಮಾಡಿ, ಒಂದು ಜಾಗ ಇದ್ದರೆ ನಿಮ್ಮದು ಸಣ್ಣ ಸಣ್ಣ ಜಾಗ ಇದ್ದರೆ ನೀವು ಒಂದು ಐದು ಸೆನ್ಸ್ ಇದ್ದರೂ ಕೂಡ ತೊಂದರೆ ಇಲ್ಲ, ಅದು ಒಂದು ಎರಡು ಗಿಡ ಇದಾಕಿ, ಆ ಒಂದು ರಂಬುಟಾನ್ ಹಾಕಿ, ಮ್ಯಾಂಗೋಸ್ಟಿನ್ ಹಾಕಿ, ಬೇರೆ ಬೇರೆ ಗಿಡಗಳನ್ನು ಹಾಕಿ, ಅದರಲ್ಲಿ ಒಂದೊಂದು ನಿಮಗೆ ಬೇಕಾದಷ್ಟು ಫ್ರೂಟ್ಸ್ ಅದರಲ್ಲಿ ತಾವು ಮನೆಗೆ ಮಾಡು ತೆಗಿಬೋದು, ಅವು ಮಾಡ್ಬೋದು.
ಮಾಡ್ಬೋದು,
ನೀವು ಗಾರ್ಡನ್ ಮಾಡ್ತೀರಿ, ಗಾರ್ಡನ್ನಲ್ಲಿ ನೀವು ಹೂಗಳನ್ನು ಹಾಕುವುದು, ಅದನ್ನು ಹಾಕಿ ಅದರ ನಂತರ ಈ ಗಿಡಗಳನ್ನು ಹಾಕಿದರೆ ಇವನ್ ಹಲಸಿನ ಗಿಡ ಒಂದೆರಡು ವರ್ಷದಲ್ಲಿ ಹಲಸಿನ ಹಣ್ಣು ಆಗ್ತದೆ. ನಿಮಗೆ ಬೇಕಾದಷ್ಟು ಹಲಸಿನ ಒಂದೆರಡು ಗಿಡ ಹಾಕಿದರೆ ಅದರಲ್ಲಿ ಸಿಗ್ಬೋದು, ಸಿಗ್ತದೆ. ಅದು ಮಾಡಿದರೆ ಮತ್ತು ಸಾವಯವ ನಮಗೆ ಆ ಅಂಗಡಿಯಿಂದ ತರುವಂಥ ರಾಸಾಯನಿಕ ಅದೇ ಉಂಟಲ್ಲ ಸರ್, ಇದಕ್ಕಿಂತ ಎಷ್ಟು ಇದನ್ನು ತಿಂದರೆ ಭಾಳ ಒಂದು ನಮ್ಮ ಒಳ್ಳೆಯದು.
ಒಳ್ಳೆಯದು. ಆಂಟನಿ ಅವರೇ, ನಿಮಗೆ ಈ ಪ್ರಶಸ್ತಿ ಕೂಡ ಇದಕ್ಕಾಗಿ ಸಿಕ್ಕಿದೆ ಅಲ್ಲ, ಈ ಹಣ್ಣು ಬೆಳೆಸುವುದಕ್ಕೆ, ಈ ಯಾವ ಪ್ರಶಸ್ತಿ ಅದು?
ಅದು ನಮಗೆ ತಾಲೂಕು ಮಟ್ಟದಲ್ಲಿ ನಮಗೆ ಒಂದು ಶ್ರೇಷ್ಠ ಕೃಷಿಕಾರ ಅಂತ, ಕೃಷಿ ಮಾಡುವುದರಲ್ಲಿ ಶ್ರೇಷ್ಠ ಅಂತ ನನಗೆ ಒಂದು ಇಪ್ಪತ್ತಾರಕ್ಕೆ ಮೊನ್ನೆ ರಣರಾಜ್ಯೋತ್ಸವ ದಿವಸ ನನಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ, ಮತ್ತೊಂದು ಹತ್ತು ಸಾವಿರ ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ.
ಯಾರು ಕೊಟ್ಟದ್ದು ಇದು?
ಇದು ನಮ್ಮ ಉಡುಪಿ ಮತ್ತು ಕಾರ್ಕಳ ತಾಲೂಕು ಇದರಿಂದ ಕೃಷಿ ಇಲಾಖೆಯಿಂದ ಅವರು ನಮಗೆ ಹೇಳಿ ಮೇಲೆ ಉಡುಪಿಯಿಂದ ನಮ್ಮ ಕೃಷಿ ಇಲಾಖೆಯವರು ಬಂದು ನನ್ನ ತೋಟವನ್ನು ನೋಡಿ ಅವರಿಗೆ ಮೆಚ್ಚುಗೆ ಆಗಿ ಬಹಳ ಸಂತೋಷದಿಂದ ಎರಡೇ ವರ್ಷದಲ್ಲಿ ನೀವು ಇಷ್ಟು ಒಳ್ಳೆಯದು ತೋಟವನ್ನು ಮಾಡಿದ್ದೀರಾ ಅಂತ ಒಂದು ಅವರಿಗೆ ಖುಷಿಯಾಗಿ ಅವರು ನನಗೆ ಇದರಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ನಿಮ್ಮ ತೋಟ ನೋಡಲಿಕ್ಕೆ ಬೇರೆ ಬೇರೆಯವರೆಲ್ಲ ಬರ್ತಾರೆ ಹೇಗೆ?
ಹೌದು ಸರ್, ಈಗ ಅದು ಪ್ರಶಸ್ತಿ ಸಿಕ್ಕಿದ ನಂತರ ತುಂಬ ಜನರು ಫೋನ್ ಮಾಡಿ ಈಗ ಬರ್ತಾ ಇದ್ದಾರೆ, ನಮಗೂ ಕೂಡ ತೋಟ ಮಾಡಬೇಕು, ನಮಗೂ ತೋಟ ಮಾಡಬೇಕು.
ಓಹೋ,
ನಾನು ಎಲ್ಲರಿಗೂ ಸಲಹೆ ಕೊಡ್ತಾ ಇದ್ದೇನೆ, ಮಾಡಿ, ಅದು ಭಾಳ ಒಳ್ಳೆಯದು. ಮೇಯ್ನ್ ಸ್ಪೆಷಲಿ ರಿಟೈರ್ಡ್ ಲೈಫಿಗೆ ಇದು ಭಾಳ ಒಂದು ಒಳ್ಳೆಯದು ಸರ್.
ಹಾಂ
ಇದಕ್ಕೆ ತಾಮೇ ನೀವು ಹಾಸ್ಪಿಟ್ಲಿಗೆ ಅಲ್ಲಿ ಇಲ್ಲಿ ಹೋಗ್ಬೇಕಂತ ಇಲ್ಲ, ಇದರ ನಡುವೆ ಇದರಲ್ಲಿ ನೀವು ಬ್ಯುಸಿಯಾಗಿರಿ, ಅಗ್ರಿಕಲ್ಚರ್ನಲ್ಲಿ ಭಾಳ ನಿಮಗೆ ಎಲ್ಲ ಕಡೆಯಿಂದ ಪ್ರೋತ್ಸಾಹ ಸಿಗ್ತದೆ.
ಹ್ಞೂ
ಅದರಲ್ಲಿ ನಿಮಗೆ ದುಡ್ಡು ಕೂಡ ಬರ್ತದೆ ಮತ್ತು ನಿಮ್ಮ ಹೆಲ್ತ್ ಒಳ್ಳೆಯದಿರ್ತದೆ, ಎಲ್ಲ ಕಡೆಯಿಂದ ನಿಮಗೆ ಒಳ್ಳೆ ಚೆನ್ನಾಗ್ತದೆ ಅಂತ ಎಲ್ಲರಿಗೂ ನಾನು ಸಜೆಷನ್ ಮಾಡ್ತಿದ್ದೇನೆ.
ಏನಾದರೂ ಕೂಡ ನೀವು ಸಲಹೆಗಳನ್ನು ಯಾರಿಗಾದರೂ ಕೊಡಬೇಕಿದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ಹೇಳ್ಬೋದು, ನಾವು ತೊಂದರೆ ಹೌದು.
ಹೇಳಿ,
Nine six zero six eight one three one six seven nine six zero six eight one three one six seven.
ಇನ್ನೊಂದು ಸಾರಿ ಹೇಳಿ. ಒಳ್ಳೆಯದು Antony Elias Dsilva ಅವರೇ, ಮುಖ್ಯವಾಗಿ ದುಬೈಯಲ್ಲಿ ಮೂವತ್ತು ವರ್ಷಗಳ ಕಾಲ ನೀವು ಕೆಲಸ ಮಾಡಿ ಇಲ್ಲಿ ಬಂದು ಹೊಸ ಒಂದು ಯೋಜನೆಯನ್ನು ಹಾಕ್ಕೊಂಡು ಇದರಲ್ಲಿ ಒಂದು ಹೆಚ್ಚಿನ ಅಭಿವೃದ್ಧಿಯನ್ನು ಪಡೀತಾ ಇದ್ದೀರಿ.
ಹೌದು ಹೌದು,
ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, thank you sir.